ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಹಣಕ್ಕಾಗಿ ಯಾರ ಮುಂದೇನೂ ಕೈ ಚಾಚ ಬೇಕಿಲ್ಲ. ಈ ತಂತ್ರ ಮಾಡಿ ಸಾಕು, ನಿಮ್ಮ ಕೈಯಲ್ಲಿ ದುಡ್ಡೇ ದುಡ್ಡು ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂದು ಸುಲಭ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಕೂಡ ದುಡ್ಡು ಹಣ ಆಸ್ತಿ ಎಲ್ಲ ಉಳಿಯುತ್ತೆ ವೀಕ್ಷಕರೇ. ಹೇಗಪ್ಪ ಅಂದ್ರೆ ವೀಕ್ಷಕರೇ, ಒಂದು ಬಿಳಿ ಬಟ್ಟೆ ತಗೊಳ್ಳಿ. ಹೌದಾ, ಆ ಬಿಳಿ ಬಟ್ಟೆ ಒಳಗಡೆ ನೀವು ಕಲ್ಲು ಸಕ್ಕರೆ, ಹೌದಾ, ಕಲ್ಲು ಸಕ್ಕರೆ ಮತ್ತು ಕುಂಕುಮವನ್ನು ಮಿಕ್ಸ್ ಮಾಡಿಬಿಟ್ಟು ಅದರೊಳಗೆ ಹಾಕಬೇಕು. ಮತ್ತು ಅದರ ಮೇಲೆ ಬೇವಿನ ಮರದ ಎಲೆ, ಹೌದಾ, ಮತ್ತು ಅದರ ಮೇಲೆ ವೀಕ್ಷಕರೇ 51 ರೂಪಾಯಿಯನ್ನು ಇಡಬೇಕು. 50 ರೂಪಾಯಿ ನೋಟ್ ಒಂದು 1 ರೂಪಾಯಿ ನಾಣ್ಯ ಇಡಬೇಕು. ಇಟ್ಟುಬಿಟ್ಟು ವೀಕ್ಷಕರೇ, ನೀವು ಅದನ್ನು ಏನಪ್ಪ ಮಾಡಬೇಕಂದ್ರೆ ವೀಕ್ಷಕರೇ, ನೀವು ಅದನ್ನು ಆ ಒಂದು ಬಿಳಿ ಬಟ್ಟೆಯನ್ನು ಕಟ್ಟಬೇಕು. ಆ ಎಲ್ಲ ವಸ್ತುವನ್ನು ಹಾಕಿಬಿಟ್ಟು ಕಟ್ಟಿಬಿಟ್ಟು ವೀಕ್ಷಕರೇ, ಅದರ ಮೇಲೆ ನೀವೊಂದು, ಹೌದಾ, ಹಣದ ಒಂದು ಚಿಹ್ನೆ ಮಾಡಬೇಕು. ಅದು ಬಿಳಿ ಬಟ್ಟೆ ಮೇಲೆ ಒಂದು ನಾಣ್ಯ ಚಿಹ್ನೆ ಮಾಡಿಬಿಟ್ಟು ವೀಕ್ಷಕರೇ, ನಿಮ್ಮ ಮನೆ ದೇವರ ಮುಂದೆ ಇಟ್ಟು 4 ಬಾರಿ ಪೂಜಿಸಬೇಕು. ಅದಕ್ಕೆ ದೀಪ ಹಚ್ಚಿಬಿಟ್ಟು ಪೂಜೆ ಆದಮೇಲೆ ವೀಕ್ಷಕರೇ, ನೀವು ಅದನ್ನು ತೊಗೊಂಡ್ಬಿಟ್ಟು ಎಲ್ಲಿ ಇಡಬೇಕಂದ್ರೆ ವೀಕ್ಷಕರೇ, ನಿಮ್ಮ ಮನೆ ಮೇಲೆ ಇರುವ ಬಾಗಿಲ ಮೇಲೆ ಕಟ್ಟಬೇಕು ವೀಕ್ಷಕರೇ. ನಿಮ್ಮ ಮನೆ ಮೇಲೆ ಬಾಗಿಲ ಮೇಲೆ ಕಟ್ಟಬೇಕು ವೀಕ್ಷಕರೇ. 3 ದಿನ ಅದು ಅಲ್ಲೇ ಇದ್ದರೆ ವೀಕ್ಷಕರೇ ಸಾಕು. 4ನೇ ದಿನಕ್ಕೆ ವೀಕ್ಷಕರೇ, ಅದರ ಒಳಗಡೆ ನಿಮಗೆ ಕಾಣಿಸದಷ್ಟು ಹಣ ಇರುತ್ತೆ ವೀಕ್ಷಕರೇ. ಕೈ ತುಂಬ ಹಣ ಬರುತ್ತೆ ನಿಮ್ಮ ಮನೆಯಲ್ಲಿ ವೀಕ್ಷಕರೇ. ಹೌದಾ, ಈ ರೀತಿ ಒಂದು ಸುಲಭ ತಂತ್ರ ವೀಕ್ಷಕರೇ ಮಾಡಿ ವೀಕ್ಷಕರೇ. ನೀವು ನಿಮ್ಮಲ್ಲಿ ಕೂಡ ಹಣದ ಆಸ್ತಿ ವಿಚಾರ ತುಂಬ ಇರುತ್ತೆ ವೀಕ್ಷಕರೇ. ಆ ಆಸ್ತಿ ಎಲ್ಲ ನಿಮ್ಮ ಕೈ ಸೇರ್ಬೇಕಂದ್ರೆ ವೀಕ್ಷಕರೇ, ಇದೊಂದು ಚಿಕ್ಕ ಕೆಲಸ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡ್ಕಂದ್ರೆ ವೀಕ್ಷಕರೇ, ನಿಮ್ಮ ಮನೇಲಿ ಮಾಡಿ ವೀಕ್ಷಕರೇ, ಇದೊಂದು ಕೆಲಸ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ, ಬೆಳಗಿನ ಮಾಡಿ ವೀಕ್ಷಕರೇ, ಬೆಳಗಿನ ಜಾವ 6 ಗಂಟೆ ಒಳಗಡೆ ಇದನ್ನು ತಂತ್ರ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಗುರುವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೆ ಏನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆ ಇದ್ದರೆ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.